ಹಲೋ ಎವ್ರಿವನ್, ಬಹು ಆಯ್ಕೆ ಪ್ರಶ್ನೆಯ ನಾಲ್ಕನೇ ಪ್ರಶ್ನೆಯನ್ನ ನೋಡೋದಿದ್ರೆ, ಈ ಕೆಳಗಿನವುಗಳಲ್ಲಿ ಪರಸ್ಪರ ವರ್ತಿಸಿ ಅಯಾನುಗಳನ್ನು ವಿನಿಮಯ ಮಾಡಿಕೊಳ್ಳುವ ಮತ್ತು ಅವಕ್ಷೇಪವನ್ನು ಉಂಟು ಮಾಡುವ ಪ್ರತಿವರ್ತಕಗಳ ಗುಂಪು ಅಂತ ಕೇಳ್ತಾ ಇದ್ದಾರೆ. ಅವಕ್ಷೇಪ ಉಂಟು ಮಾಡೋದು ಯಾವ ಒಂದು ಕ್ರಿಯೆಯಲ್ಲಿ ನಾವು ನೋಡಿದೀವಿ ಮಕ್ಕಳೇ? ದ್ವಿಸ್ಥಾನ ಪಲ್ಲಟ ಕ್ರಿಯೆಯಲ್ಲಿ ನೋಡಿದೀವಿ, ಹೌದಾ? ದ್ವಿಸ್ಥಾನ ಪಲ್ಲಟ ಕ್ರಿಯೆ ಅಂದ್ರೆ ಏನಾಗತ್ತೆ? ಅಯಾನುಗಳ ವಿನಿಮಯ ಆಗಿರತ್ತೆ ದ್ವಿಸ್ಥಾನ ಪಲ್ಲಟ ಕ್ರಿಯೆಯಲ್ಲಿ. ಹಾಗಿದ್ರೆ ಇಲ್ಲಿ ಮೊದಲನೇ ಆಯ್ಕೆಯನ್ನ ನೋಡೋದಿದ್ರೆ BaCl2 Na2SO4, ಹೌದಾ? ಇಲ್ಲಿ Ba2+ ಅಯಾನುಗಳಾಗಿರತ್ತೆ, ಹಾಗೆ 2Cl- ಅಯಾನುಗಳು ಉಂಟಾಗತ್ತೆ. ನಂತರ ಇಲ್ಲಿ ಎರಡು Na+ ಅಯಾನುಗಳು ಹಾಗೆ SO4 2- ಅಯಾನುಗಳಿರತ್ತೆ. ಈ ಅಯಾನು ವಿನಿಮಯ ಆಗಿ, ಅಂದ್ರೆ ಅದಲು ಬದಲಾಗಿ ಏನಾಗತ್ತೆ? BaSO4 ಮತ್ತೆ NaCl ಉತ್ಪನ್ನ ನಮ್ಗೆ ದೊರಕಿರತ್ತೆ. ಸಮೀಕರಣ ಸರಿದೂಗಿಲ್ಲ, ಆದ್ರೆ ನಾವು ಉತ್ಪನ್ನದ ಬಗ್ಗೆ ಈಗ ಫೋಕಸ್ ಮಾಡೋಣ. ಹಾಗಾಗಿ ಇಲ್ಲಿ BaSO4 ಮತ್ತೆ NaCl ಉತ್ಪನ್ನಗಳು ನಮ್ಗೆ ದೊರೀತಾ ಇದೆ. ಹಾಗಿದ್ಮೇಲೆ ಅಯಾನು ವಿನಿಮಯ ಆಗಿದೆ, ಎಕ್ಸ್ಚೇಂಜ್ ಆಗಿದೆ. ಹಾಗೆ ಈ BaSO4 ಏನಿದೆಯಲ್ಲ, ಇದು ನೀರಿನಲ್ಲಿ ಕರಗದಂತಹ ಒಂದು ಪದಾರ್ಥ ಅಥವಾ ಸಂಯುಕ್ತ. ಹಾಗಾಗಿ ಇದು ಅವಕ್ಷೇಪ ಅಂತ ಕರಿತೀವಿ. ಸಪರೇಟ್ ಆಗಿ ನೀರಿನ ಕೆಳಗಡೆಗೆ ಉಳ್ಕೊಳತ್ತೆ ಇದು. ಹಾಗಾಗಿ ನಾವು ಈ ಒಂದು ಕ್ರಿಯೆಯನ್ನ ಏನಂತ ಕರಿತೀವಿ? ದ್ವಿಸ್ಥಾನ ಪಲ್ಲಟ ಕ್ರಿಯೆ. ಹಾಗೇನೆ ಇಲ್ಲಿ ಮೊದಲನೇ ಆಯ್ಕೆಯಲ್ಲಿ ನಾವು ಏನನ್ನ ನೋಡಬಹುದು? ಅಯಾನು ವಿನಿಮಯವನ್ನ ನೋಡಬಹುದಾಗಿದೆ. ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ.